Hello, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel Gayu's Glitz. ಎಲ್ಲರಿಗೂ ರಾಮನವಮಿಯ ಹಾರ್ದಿಕ ಶುಭಾಶಯಗಳು. ಒಂದು ದಿನ ತಡವಾಗಿ ನಾನು ಈ ವಿಡಿಯೋನ ಪೋಸ್ಟ್ ಮಾಡ್ತಾಯಿದ್ದೀನಿ. ಹಬ್ಬ ಮುಗಿದು ಮರುದಿನನೇ ಪೋಸ್ಟ್ ಮಾಡಬೇಕಿತ್ತು, ಆದರೆ ನನ್ನ ಹತ್ರ ಇರೋ ಕಂಟೆಂಟ್ ಈ ತುಂಬ ಲೆಂದಿ ಆಗಿದ್ದರಿಂದ ನಿಮಗೆ ಒಂದು ದಿನ ತಡವಾಗಿ ಈ ವಿಡಿಯೋನ ಪೋಸ್ಟ್ ಮಾಡ್ತಾಯಿದ್ದೀನಿ. ಅಂದು ನಮ್ಮೂರು ಅಂದರೆ ಸಂತೆಬೆನ್ನೂರಿನ ರಾಮನವಮಿ ಅಂದು ರಾಮದೇವರ ತೇರು ನಡೆಯುತ್ತೆ. ಹಾಗೆ ನಾವು ಯಾವುದಾದ್ರೂ ಒಂದು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ. ಆಗ ನಮಗೆ ನೆನಪಿಗ ನೆನಪಾಗಿದ್ದು ಕೆಂಚಾಪುರ. ಕೆಂಚಾಪುರ ನಮ್ಮ ಊರಿಂದ ಒಂದು ಹತ್ತರಿಂದ ಹನ್ನೆರಡು ಕಿಲೋಮೀಟ್ರ್ ಆಗ್ಬೋದು, ಅಥವಾ ಹದಿನೈದು ಕಿಲೋಮೀಟ್ರಿಂದ ಒಳಗಡೆ ಇದೆ. ಆ ದೇವಸ್ಥಾನಕ್ಕೆ ಹೊರಟ್ವಿ ನಾವು. ಯಾಕಂದರೆ ರಾಮ ಭಕ್ತ ಹನುಮ, ಅವನ ದರ್ಶನ ಅವತ್ತು ಮಾಡಿದ್ರು ಕೂಡ ಒಂದು ಪುಣ್ಯ ಅಂದ್ಕೊಂಡು ನಾವು ಅಲ್ಲಿಗೆ ಬಂದ್ವಿ. ಅಲ್ಲೂ ಕೂಡ ಒಳ್ಳೆ ಪೂಜೆ ಆಗಿತ್ತು. ಪಾನಕ ಕೋಸಂಬರಿ ಎಲ್ಲ ಈಗ ತಾನೇ ಎಲ್ರಿಗೂ ಹಂಚಿ ಖಾಲಿ ಮಾಡಿದ್ವಿ ಅಂತ ಅವ್ರು ಹೇಳಿದ್ರು. ನಾವು ಮನೆಯಲ್ಲಿ ದೇವರಿಗೆ ಪಾನಕ ಕೋಸಂಬರಿ ನೈವೇದ್ಯ ಮಾಡಿ ದೇವಸ್ಥಾನಕ್ಕೂ ಪಾನಕ ಕೋಸಂಬರಿ ತಗೊಂಡು ನಾವು ಅಲ್ಲಿಗೆ ಹೊರಟ್ವಿ. ತುಂಬ ಅದ್ಭುತವಾದ ಮಹಿಮೆಯುಳ್ಳ ದೇವಸ್ಥಾನ ಇದು. ಪುಟ್ಟ ದೇವಸ್ಥಾನ, ಹೆಚ್ಚು ಆಡಂಬರ ಇಲ್ಲ. ಎಲ್ಲೋ ಒಂದು ಮೂಲೆಯಲ್ಲಿರೋದ್ರಿಂದ ಇದು ತುಂಬ ಜನರಿಗೆ ಪರಿಚಯ ಇಲ್ಲ. ಅದೇ ಒಳ್ಳೆಯದು ಅಂತ ಅನಿಸುತ್ತೆ ಒಮ್ಮೊಮ್ಮೆ. ಯಾಕಂದರೆ ಜನ ಜಂಗುಳಿ ಆದಷ್ಟು ನಮಗೆ ದೇವ್ರನ್ನ ನೋಡೋಕ್ಕೂ ಕೂಡ ಅವಕಾಶ ಸಿಗಲ್ಲ ಅಂಥ ಪರಿಸ್ಥಿತಿ ಆಗಿಬಿಡುತ್ತೆ ಕೆಲವೊಮ್ಮೆ. ಪ್ರಶಾಂತವಾದ ಹೊಲದಲ್ಲಿ ಪ್ರಶಾಂತವಾಗಿ ಆಂಜನೇಯ ಸ್ವಾಮಿ ನೆಲೆಸಿದ್ದಾರೆ. ಹಾಗೆ ಈ ದೇವಸ್ಥಾನದಲ್ಲಿ ತುಂಬ ಮಹಿಮೆ ನಡೆಯುತ್ತೆ. ಆಂಜನೇಯ ಸ್ವಾಮಿಯ ಒಂದು ಕಲ್ಲಿದೆ, ದೇವರ ಪಾದದ ಹತ್ರ ಆ ಕಲ್ಲನ್ನು ಇಟ್ಟಿರ್ತಾರೆ. ಆ ಕಲ್ಲಿಗೆ ಪೂಜೆ ಮಾಡಿ ಆಚೆ ಕೊಡ್ತಾರೆ. ಆಚೆ ಕಡೆ ಒಂದು ಬಂಡೆಯ ಮೇಲೆ ಆ ಕಲ್ಲನ್ನು ಇಟ್ಟು ಅದರ ಅದಕ್ಕೆ ಪಾದಕ್ಕೆ ನೀರು ಹಾಕಿ ಅದರ ಮೇಲೆ ಕುಳಿತುಕೊಂಡು ನಾವು ಅಪ್ಪಣೆ ಅಂದರೆ ನಮ್ಮ ಮನಸ್ಸಿನ ಈ ಏನಂದರೆ ಬಯಕೆಗಳಿರ್ಬೋದು, ನಮ್ಮ ಆಸೆ ಆಕಾಂಕ್ಷೆಗಳನ್ನು ಕೇಳ್ಕೋಬೋದು. ಅದು ಆಗತ್ತೆ ಅನ್ನೋದಾದರೆ ಅದು ಬಲಕ್ಕೆ ತಿರುಗುತ್ತೆ, ಆಗಲ್ಲ ಅನ್ನೋದಾದರೆ ಎಡಕ್ಕೆ ತಿರುಗುತ್ತೆ. ಏನೂ ಉತ್ತರನೇ ಬರಲಿಲ್ಲ ಅಂದರೆ ಆ ಕಲ್ಲು ತಿರುಗೋದೇ ಇಲ್ಲ. ಇದೇನಪ್ಪ ಅಂತ ಅನಿಸ್ಬೋದು. ಸರಿ, ಒಂದು ಲೆಕ್ಕದಲ್ಲಿ ಗ್ರಾವಿಟಿ ಅಂದ್ಕೊಳ್ಳೋಣ. ಗ್ರಾವಿಟಿ ಅಂದ್ಕೊಳ್ಳೋಕ್ಕೆ ಒಂದೇ ಡೈರೆಕ್ಷನಲ್ಲಿ ಕ ಕಲ್ಲು ತಿರುಗ್ಬೋದು, ಆದರೆ ಎರಡು ಡೈರೆಕ್ಷನಲ್ಲಿ ಕಲ್ಲು ತಿರ್ಗೋಕ್ಕಾಗಲ್ಲ ಅಲ್ವಾ? ಎಷ್ಟೋ ಸಲ ಇದು ಕೆಲವ್ರಿಗೆ ವಿಚಿತ್ರ ಅನಿಸ್ಬೋದು, ಆದರೆ ನಂಬಿಕೆ ಇರೋರಿಗೆ ಈ vlog ತುಂಬ ವಿಶೇಷ ಅನಿಸುತ್ತೆ. ಇವತ್ತು ನೆನೆದಲ್ಲ, ಸುಮಾರು ನಾನು ಮದುವೆಯಾಗಿ ಬಂದಾಗಿಂದನೂ ನಾನು ಈ ದೇವಸ್ಥಾನನ ನೋಡ್ತಾ ಇದ್ದೀನಿ. ಹೋಗ್ತೀವಿ ಬರ್ತೀವಿ. ಹಾಗೆ ನಾವು ಸುತ್ತಮುತ್ತ ಇರೋ ಚಿಕ್ಕ ಚಿಕ್ಕ ದೇವಸ್ಥಾನಗಳನ್ನೆಲ್ಲ ಹೆಚ್ಚು ಹೋಗಿ ಬಂದು ಮಾಡೋದ್ರಿಂದ ನಮಗೆ ಇದರ ಹಿನ್ನೆಲೆಯಾಗಲಿ ಮಹಿಮೆಗಳಾಗಲಿ ಸ್ವಲ್ಪ ಮಟ್ಟಿಗೆ ತಿಳ್ಕೊಂಡಿದ್ದೀವಿ.
ಈ ಊರ ಊರಲ್ಲಿ ಒಂದು ರಾಜರೇನೋ ಇದ್ದಾಗ ಆ ಊರನ್ನು ಕಾವಲು ಕಾಯೋಕ್ಕೆ ಈ ಆಂಜನೇಯ ಸ್ವಾಮಿಯ ದೇವಸ್ಥಾನನ ಕಟ್ಟಿಸಿದ್ರಂತೆ. ಅಂದರೆ ಇದು ಶತಮಾನಗಳ ಹಳೆಯ ಮಹಿಮೆಯುಳ್ಳ ಆಂಜನೇಯ ಸ್ವಾಮಿ. ತುಂಬ ಚೆನ್ನಾಗಿದೆ ಕೆಂಚಾಪುರದ ಆಂಜನೇಯ. ಹಾಗೆ ಅದರ ಮ ದೇವಸ್ಥಾನದ ಒಳಗಡೆನೆ ಬಿಲ್ವ ಬಿಲ್ವಪತ್ರೆಯ ಮರ ಕೂಡ ಇದೆ. ತುಂಬ ಚೆನ್ನಾಗಿದೆ. ಅಷ್ಟು ದಪ್ಪ ಇದೆ ಮರ. ಒಳಗಡೆ ಅದನ್ನು ಬಿಟ್ಕೊಂಡೇ ಅದನ್ನು ದೇವ್ ದೇವರಿಗೆ ಶೀಟ್ ಹಾಕ್ಸಿದ್ದಾರೆ. ಹಾಗೆ ನಿಮಗೆ ಎದುರು ಭಾಗದಲ್ಲಿ ತೋರಿಸ್ತೀನಿ ಒಂದು ಬಂಡೆ. ಈ ಬಂಡೆ ಈ ಬಂಡೆಯ ಮೇಲೆ ಒಂದು ಪೂಜೆಯ ಕಲ್ಲನ್ನು ಇಟ್ಟು ನಾವು ಅದರ ಮೇಲೆ ಕೂತ್ಕೊಂಡು ಅಪ್ಪಣೆಯನ್ನು ಕೇಳೋದು. ಹೆಣ್ಮಕ್ಳೆಲ್ಲ ಗಂಡು ಮಕ್ಕಳು ಕೂತ್ಕೊಂಡು ಕೇಳ್ತಾರೆ. ನಿಮಗೂ ಇವತ್ತು ಅದನ್ನು ತೋರಿಸ್ತೀನಿ. ಅದೇ ಹೇಳಿದ್ನಲ್ಲ, ನಿಮ್ಮ ನಿಮ್ಮ ನಂಬಿಕೆ ನಿಮಗೆ ಬಿಟ್ಟಿದ್ದು. ಒಂದು ಸ್ಟೀಲ್ ಬಾಟಲಲ್ಲಿ ಪಾನಕ, ಹಾಗೆ ಒಂದು ಬಾಕ್ಸಲ್ಲಿ ಕೋಸಂಬರಿನ ಹೆಸರು ಕಾಳು, ಮೊಳಕೆ ಹೆಸರು ಕಾಳಿನ ಕೋಸಂಬರಿ ಮಾಡಿದ್ದೆ. ಪಾನಕ ಕೋಸಂಬರಿನ ನೈವೇದ್ಯ ನಾವು ಪ್ರತಿ ವರ್ಷ ಮಾಡೋದು ಪಾನಕ ಕೋಸಂಬರಿ. ಕೋಸಂಬರಿ ಆ ಕೋಸಂಬರಿ ಈ ಕೋಸಂಬರಿ ನಂಗಿರುತ್ತೆ. ಈ ಸಲ ಹೆಸರು ಕಾಳಿತ್ತು, ಹಾಗಾಗಿ ಹೆಸರು ಕಾಳಿನ ಕೋಸಂಬರಿ ಮಾಡಿದ್ದೆ. ನೋಡ್ಬೋದು. ದೇವ್ರಿಗೆ ನೈವೇದ್ಯ ಮಾಡಿ ಅಲ್ಲಿರೋರಿಗೆಲ್ಲ ಹಂಚಿ ನಾವು ಕೂಡ ಅಲ್ಲೇ ತಿಂದು ಬಂದ್ವಿ. ತುಂಬ ಖುಷಿ, ಯಾಕಂದರೆ ತುಂಬ ನಾವು ಮನೆಯಲ್ಲೇ ನಾಲ್ಕೈದು ಜನ ಇದ್ವಿ. ಹಾಗಾಗಿ ಏನೋ ಒಂಥರ ವಿಶೇಷತೆ, ಒಂದು ಸಡಗರ, ಒಂದು ಸಂತೋಷ ನಮಗೆಲ್ಲರ ನಮ್ಮೆಲ್ಲರಲ್ಲೂ ಇತ್ತು. ಅದರಲ್ಲೂ ಈ ಅಪ್ಪಣೆ ಕಲ್ಲನ್ನು ನೋಡಿ, ಅಪ್ಪಣೆ ಆಗೋದನ್ನು ನೋಡಿ ಎಲ್ಲ ಈವನ್ ಮಕ್ಕಳು ಕೂಡ ತುಂಬ ಖುಷಿಪಟ್ಟರು ಅವತ್ತು. ನೀವು ಈ ವ್ಲಾಗಲ್ಲಿ ನೋಡ್ತೀರಾ, ಹೇಳಿ ನಾ ಹೇಳ್ದಾಗೆ ಅವರವರ ಬಕುತಿ ಅವರವರ ಭಾವಕ್ಕೆ ಅನ್ನೋ ಹಾಗೆ ಈ vlog ಇರುತ್ತೆ, ಆಯಿತಾ. ನಾನು ಹೇಳೋದು ಒಂದೇ, ನಂಬಿಕೆ ಇಲ್ವಾ ಬೇಡ, ಆದರೆ ಯಾವುದೇ ಒಂದು ನೆಗೆಟಿವ್ ಕಮೆಂಟ್ಸ್ ಮಾಡಬೇಡಿ. ನಂಬಿಕೆ ನಂಬಿಕೆ ಇರೋರಿಗೆ ಒಂದು ಲೆಕ್ಕ, ಇಲ್ಲದೇ ಇರೋರಿಗೆ ಒಂದು ಲೆಕ್ಕ. ಆದರೆ ಯಾರ ನಂಬಿಕೆಗೂ ನಾವು ಧಕ್ಕೆ ಬರದೇ ಇರೋರಾಗಿ ಬರದೇ ಇರೋ ಹಾಗೆ ನಡ್ಕೊಳ್ಳೋಣ. ಈ ಕಲ್ಲು ಈಗ ಸ್ವಾಮಿ ಆ ಕಲ್ಲು ತಂದು ಕೊಟ್ಟರು, ಅದನ್ನು ತೊಳೆದು ಅದಕ್ಕೆ ನಮಸ್ಕಾರ ಮಾಡಿ ಆ ನಂತರ ಅದರ ಮೇಲೆ ಕುತ್ಕೋಬೇಕು. ಕಾಲಿಗೆ ನೀರು ಹಾಕ್ಕೊಂಡು ಕುತ್ಕೋಬೇಕಾಗತ್ತೆ. ನೀವು ಇಲ್ಲಿ ನಮ್ಮ ಮನೆಯವ್ರು ಕುತ್ಕೊಳ್ಳೋದನ್ನು ನೋಡ್ತೀರಾ ಇವಾಗ. ಪ್ರತಿ ಸಲ ನಾವು ಹೋದಾಗೂ ಅವರೇ ಕುತ್ಕೊಳ್ಳೋದು. ಏನಂದರೆ ಹಂಗಂದರೆ ಅವ್ರು ತಮಾಷೆ ಮಾಡೋದು, ನಾನು ತೆಳ್ಳಗಿದ್ದೀನಿ ನಾನೇ ಕುತ್ಕೋತೀನಿ ಅಂತ ಅಂತಾರೆ. ಇಲ್ಲ, ಅದು ಎಲ್ರಿಗೂ ಆ ಗ್ರಿಪ್ ಸಿಗಲ್ಲ ಕುತ್ಕೊಳ್ಳೋಕ್ಕೆ. ಅದ್ರ ಮೇಲೆ ನನ್ನ ಮಗನೂ ಒಂದ್ಸರಿ ಕೂತಿದ್ದ. ಈ ಸಲ ನಮ್ಮ ವಿಜಿನೂ ಕೂತ್ಕೊಂಡ, ನಮ್ಮ ಸದುನೂ ಕೂತ್ಕೊಂಡ. ನೀವು ನೋಡ್ತೀರಾ, ಮಕ್ಕಳು ಕೂಡ ನಮ್ಮ ಮನೆಯವ್ರು ಕೂತ್ಕೊಂಡ್ಮೇಲೆ ಅವ್ರಿಗೂ ಒಂಚೂರು ಧೈರ್ಯ ಬಂತು ಕೂತ್ಕೋಬೋದು ಅಂತ. ಆದರೆ ಹೋದ ಸಲದ ವೀಡಿಯೋ ನೋಡಿದರೆ, ಹಳೆಯ ಸಬ್ಸ್ಕ್ರೈಬರ್ಸ್ ಯಾರಾದರೂ ಇದ್ದರೆ, ಆ ವಿಡಿಯೋದಲ್ಲಿ ಆ ದೇವಸ್ಥಾನದ ಅರ್ಚಕರು ಅವ್ರು ಕೂತ್ಕೊಂಡಾಗ ಆ ಕಲ್ಲು ತಿರುಗಿದ ಸ್ಪೀಡಿಗೆ ನಮ್ಮ ವಿಜಿ ಕೂಡ ಹೇಳ್ತಾ ಇದ್ದ, ಇಲ್ಲಪ್ಪ ನಾನು ಕೂತ್ಕೊಳ್ಳೋಕ್ಕಾಗಲ್ಲ, ಭಯ ಆಗುತ್ತೆ, ಅದು ಅಷ್ಟು ಸ್ಪೀಡಾಗಿ ತಿರುಗುತ್ತೆ ಅಂತ. ಇಲ್ಲ, ಇವತ್ತು ನಮ್ಮ ಮನೆಯವ್ರು ಕೂತಿದ್ದು ನೋಡಿ ಸಮಾಧಾನವಾಗಿ ಕೂತ್ಕೊಂಡ್ರು ಮಕ್ಕಳು ಕೂಡ. ನೋಡಿ, ಇವಾಗ ನಮ್ಮ ಮನಸ್ಸಿನ ಒಂದು ಬಯಕೆಗಳನ್ನು ಹೇಳ್ಕೊಂಡ್ವಿ, ಆಗತ್ತಾ, ಆಗೋದಾದರೆ ಅಪ್ಪಣೆ ಕೊಡು ಅಂತ. ಸೊ ಬಲಕ್ಕೆ ಕಲ್ಲು ತಿರುಗ್ತು. ಸೊ ಒಂದು ಸಲ ತಿರುಗ್ತು ಬಲಕ್ಕೆ.
ಆಗಲ್ಲ ಅಂದರೆ ಎಡಕ್ಕೆ ತಿರುಗುತ್ತೆ. ಹೇಳ್ದಾಗೆ ಇಲ್ಲ ವೆಯ್ಟ್ ಮಾಡಬೇಕು ಅನ್ನೋದಾದರೆ ಕಲ್ಲು ತುಂಬ ಕಾಯಿಸುತ್ತೆ, ನಮ್ಮನ್ನು ವೆಯ್ಟ್ ಮಾಡಿಸುತ್ತೆ. ನಿಧಾನಕ್ಕಾದರೆ ಒಳ್ಳೆಯದಾಗತ್ತೆ, ನಿಧಾನಕ್ಕಾಗತ್ತೆ ಅನ್ನೋ ಅರ್ಥದಲ್ಲಿ ಅದು ವೆಯ್ಟ್ ಮಾಡಿ ತಿರುಗುತ್ತೆ. ಈಗ ಎರಡನೇ ಅಪ್ಪಣೆ ಎಲ್ ನೋಡಿ, ಒಂದು ಏನಾಯಿತು ಇಲ್ಲಿ ದೇವರಿಗೆ ಒಂದು ತರ್ಕ ಮಾಡಿಬಿಟ್ವಿ ನಾವು. ಕೆಲಸ ಆಗೋದಾದರೆ ಎಡಕ್ಕೆ ತಿರುಗು ಅಂತ ಕೇಳ್ಕೊಳ್ಳೋಣ, ಕೇಳ್ಕೊಳ್ಳಿ ಬೇಕಾದರೆ ನಿಮಗೆ ನಂಬಿಕೆ ಇಲ್ಲ ಅಂದರೆ. ಈ ರೀತಿಯಲ್ಲಿ ನಮ್ಮ ಮನೆಯವ್ರು ಹೇಳಿದ್ರು, ಅದು ಅದೇ ಥರ ಎಡಕ್ಕೆ ತಿರುಗ್ತು ಬಲಕ್ಕೆ ತಿರುಗ್ತು. ಅವರು ಪೂಜೆ ಮಾಡೋರು ಬಂದು ಆ ಥರ ಎಲ್ಲ ಕೇಳಬೇಡಿ ಅಂತಂದರು. ನಮ್ಮದು ತಪ್ಪು ಅಂದ್ಕೊಂಡು ನಾವು ಮತ್ತೆ ನಮ್ಮ ನಮ್ಮ ಮನಸ್ಸಲ್ಲಿ ಇದ್ದಿದ್ದನ್ನು ಕೇಳ್ಕೊಂಡ್ವಿ. ಮಗನಿಗೆ ವೀಡಿಯೋ ಕಾಲು, ನಮ್ಮ ಅರ್ಚನಂಗೆ ವೀಡಿಯೋ ಕಾಲು, ದೇವ್ರನ್ನ ದರ್ಶನ ಕೂಡ ಮಾಡಿಸಿದ್ವಿ ಅವತ್ತು. ತುಂಬ ವಿಶೇಷತೆ ಅನಿಸ್ತು. ಹೊಸದಾಗಿ ನೋಡೋರ್ಗಂತೂ ನಿಮಗೆ ತುಂಬ ಆಶ್ಚರ್ಯನೂ ಅನಿಸ್ಬೋದು. ಇದು ಕೆಂಚಾಪುರ ಅಂತ ಹೇಳಿ ಸಂತೆಬೆನ್ನೂರು ಹೋಬಳಿಗೆ ಸೇರ್ ಸೇರಿದೆ ಇದು. ಯಾರಾದರೂ ನೀವು ಗೂಗಲ್ ಮಾಡಿಕೊಂಡ್ರು ಕೂಡ ಹೋಗ್ಬೋದು ಅನ್ಕೋತೀನಿ ನಾನು. ಕೆಂಚಾಪುರ, ಸಂತೆಬೆನ್ನೂರು ಹೋಬಳಿ, ಚನ್ನಗಿರಿ ತಾಲೂಕು. ಸೊ ಇಲ್ಲಿ ಹತ್ತಿರದಲ್ಲೇ ಇರೋದ್ರಿಂದ ಬಂದು ಹೋಗ್ಬೋದು. ಯಾರಾದರೂ ನಿಮಗೆ ಅಪ್ಪಣೆ ಬೇಕು ಅಥವಾ ಇಲ್ಲಿ ನಂಬಿಕೆ ಇದೆ ಅಂದರೆ ಬಂದು ಹೋಗ್ಬೋದು. ಇಲ್ಲಿ ನೀವು ನೋಡ್ಬೋದು, ನಮ್ಮ ವಿಜಿ ಕೂಡ ಕೂತ್ಕೊಂಡು ಮಕ್ಕಳು ಅವ್ರವ್ರ ಮನಸ್ಸಿನ ಆಸೆಗಳು ಬಯಕೆಗಳು ಏನಿದೆಯೋ ಅದನ್ನು ಕೇಳ್ಕೊಳ್ಳಿ ಅಂತ ಹೇಳಿದ್ವಿ. ನಮ್ಮ ಅರ್ಚನಾ ಕೂಡ ವೀಡಿಯೋ ಕಾಲಲ್ಲೇ ಕೇಳ್ಕೊಂಡ್ಲು. ನನ್ನ ಮಗನಿಗೂ ಎಕ್ಸಾಮ್ ಇತ್ತು, ಅವನು ವೀಡಿಯೋ ಕಾಲಲ್ಲೇ ದೇವ್ರಿಗೆ ಬೇಡ್ಕೊಂಡ. ಬರ್ಲಿಕ್ಕಾಗಲಿಲ್ಲ ಅವ್ರಿಗೆಲ್ಲ. ಎಲ್ರಿಗೂ ಬಲಗಡೆ ಅಪ್ಪಣೆ ಕೊಟ್ಟಿದ್ದು ಭಾಳ ಸಂತೋಷ ಆಯಿತು. ಏನಂದರೆ ಆಗತ್ತೆ ಅಂದರೆ ಬಲಕ್ಕೆ ಅಂತ ಅನ್ಕೋತೀವಲ್ಲ, ಅದು ನಮ್ಮ ನಮ್ಮ ನಂಬಿಕೆ, ಅದೊಂದು ಸಮಾಧಾನ. ನಾವೆಲ್ಲ ಒಂದು ಖುಷಿಯಿಂದನೇ ಆಚೆ ಬಂದ್ವಿ. ಯಾಕಂದರೆ ಯಾರಿಗೂ ಒಂದು ನೆಗೆಟಿವ್ ಅಂತ ಏನೂ ಸಿಗಲೇ ಇಲ್ಲ ಅಲ್ಲಿ. ತುಂಬ ಜನಜಂಗುಳಿನೂ ಇರಲಿಲ್ಲ. ಹಾಗಾಗಿ ನೆಮ್ಮದಿಯಾಗಿ ನಮಗೆ ದರ್ಶನ ಆಯಿತು, ಪೂಜೆ ಆಯಿತು. ಅಪ್ಪಣೆನೂ ಕೇಳಿಕೊಂಡು ನಾವಲ್ಲಿಂದ ಹೊರಟ್ವಿ. ಹಾಗೆ ಅಲ್ಲಿದ್ದ ಗುಬ್ಬಿಗಳಿಗೂ ಸ್ವಲ್ಪ ಕೋಸಂಬರಿನೂ ಇಟ್ವಿ. ಖುಷಿ ಖುಷಿಯಾಗಿ ಗುಬ್ಬಿಗಳು ಕೂಡ ಅವತ್ತು ರಾಮನವಮಿ ಕೋಸಂಬರಿ ತಿಂದಂಗಾಯಿತು. ಖುಷಿ ಆಯಿತು. ಏನೇ ಹೇಳ್ರಿ, ಲಕ್ಷ ಲಕ್ಷ ದುಡ್ಡು ಕೊಟ್ರು ಪರಿಸರದ ಮುಂದೆ ಸಿಗೋ ಸಮಾಧಾನ ಯಾವ ದುಡ್ಡಲ್ಲೂ ಸಿಗಲ್ಲ. ಏನೋ ನಾವು ಬ್ಲೆಸ್ಡ್ ಅಂತಲೇ ಅನ್ಕೋತೀನಿ. ಎಲ್ಲೇ ಹೋದರೂ ಹಸಿರು, ಪ್ರಾಣಿ ಪಕ್ಷಿ ನೋಡ್ಲಿಕ್ಕೆ ಸಿಕ್ಕತ್ತೆ. ಹಾಗೆ ದಾರಿಯಲ್ಲಿ ಬರುವಾಗ ಒಂದು ಫಾರ್ಮ್ ಕೂಡ ನೋಡಿದ್ವಿ. ಬಟ್ ಓನರ್ ಪರ್ಮಿಷನ್ ಇಲ್ಲದೆ ಇರೋದ್ರಿಂದ ನಮಗೆ ನೋ ಒಳಗಡೆ ಹೋಗಿ ನೋಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ನಿಮಗೂ ಕೂಡ ಅದನ್ನು ತೋರಿಸ್ಲಿಕ್ಕಾಗಲ್ಲ. ಮುನ್ ಮುಂದೆ ಯಾವತ್ತಾದರೂ ಅಂತ ಅವಕಾಶ ಬಂದರೆ ನಿಮಗೂ ತೋರಿಸ್ತೀನಿ. ಅಲ್ಲಿಂದ ನಮ್ಮ ಊರಿಗೆ ಹತ್ರನೇ ದಾರಿಯಲ್ಲಿ ವೀರಭದ್ರ ಸ್ವಾಮಿಯ ದರ್ಶನ ಕೂಡ ಮಾಡ್ಕೊಂಡು ಬಂದ್ವಿ. ರಾಮನವಮಿ ಆಗಿದ್ದರಿಂದ ರಾಮದೇವರ ತೇರನ್ನು ಕೂಡ ಎಳಿತಾರೆ. ನಮ್ಮ ಊರಿನ ದೇವಸ್ಥಾನ ಡೀಟೇಲಾಗಿ ನಿಮಗೆ ತೋರ್ಸೋಕ್ಕಾಗಿಲ್ಲ ಅನ್ಕೋತೀನಿ, ಅಥವಾ ಒಂದು ಸಲ ತೋರಿಸಿರ್ಬೋದು ನಾನು. ಡೆಫಿನೆಟ್ಲಿ ಮುಂದೆ ಒಂದಿನ ನಾನು ತೋರಿಸ್ತೀನಿ. ಯಾವ ಟೈಮಲ್ಲಿ ಹೋದರೂ ದೇವಸ್ಥಾನ ಕ್ಲೋಸ್ ಇರುತ್ತೆ. ಹಾಗಾಗಿ ಅದೊಂದು ನನಗೆ ಯಾವಾಗಲೂ ಒಂದು ಏನಂದ್ರೆ ನಿರಾಸೆಯಾಗಿ ವಾಪಸ್ ಬರೋದು. ಮುಂದೆ ಒಂದಿನ ಡೆಫಿನೆಟ್ಲಿ ನಾನು ತೋರಿಸೇ ತೋರಿಸ್ತೀನಿ.
ಹಾಗೆ ಹೇಳಿದ್ನಲ್ಲ, ಹಸು ಕರುಗಳು ನೋಡ್ಲಿಕ್ಕೆ ಸಿಕ್ತು ನಮಗೆ. ಹಸು ಕರು ಅದನ್ನು ನೋಡಿಕೊಂಡು ಒಂದು ಹತ್ತು ನಿಮಿಷ ಅಲ್ಲಿ ಸಮಯ ಕಳೆದು ಮುಂದೆ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಅಂತ ಹೋದ್ವಿ. ಮಠ ಮಠ ಮಧ್ಯಾಹ್ನ, ಹಾಗಾಗಿ ದೇವಸ್ಥಾನ ಲಾಕ್ ಆಗಿತ್ತು. ಆಚೆ ಕಡೆಯಿಂದ ದರ್ಶನ ಮಾಡ್ಕೊಂಡು ಬಂದ್ವಿ. ಅವತ್ತಿನ ದಿನ ರಾಮನ ದೇವಸ್ಥಾನ, ಆಂಜನೇಯನ ದೇವಸ್ಥಾನ ಇಡೀ ದಿನ ಓಪನ್ ಇರುತ್ತೆ, ಪಾನಕ ಕೋಸಂಬರಿ ಹಂಚ್ತಾನೆ ಇರ್ತಾರೆ. ಆದರೆ ವೀರಭದ್ರ ಸ್ವಾಮಿ ದೇವರ ದರ್ಶನ ಅವತ್ತು ಸಿಗಲಿಲ್ಲ. ಸೊ ದಾರಿಯಲ್ಲಿ ನೋಡಿಕೊಂಡು ಅಲ್ಲಿಂದ ವಾಪಸ್ ಬಂದ್ವಿ. ಅಟ್ಲೀಸ್ಟ್ ನಮ್ಮ ಊರು ತಲುಪೋ ಅಷ್ಟರಲ್ಲಿ ತೇರಿನಲ್ಲಿಯೇ ರಾಮ ದೇವರಿದ್ದರಿಂದ ನೋಡ್ಕೊಂಡು ಬಂದ್ವಿ. ಈ ಎರಡು ಮುದೋಳು ನಾಯಿ ನೋಡಿದ್ರೆ ನಮಗೆ ಅಯ್ಯೋ ಪಾಪ ಅನಿಸ್ತಾಯಿತ್ತು. ಕಾರಣ ಅಲ್ಲಿ ಆ ಫ ಇಡೀ ವಾತಾವರಣನ ಪ್ರೊಟೆಕ್ಟ್ ಮಾಡಲಿಕ್ಕೆ ಈ ಎರಡು ನಾಯಿನ ಸಾಕಿರೋದು. ಆದರೆ ಆ ಎರಡು ನಾಯಿಗಳು ನಮ್ಮ ನಮ್ಮನ್ನು ನೋಡಿ ಹೆದರ್ಕೊಂಡು ಪಾಪ ಕೂತ್ಕೊಂಡಿದ್ವು. ಒಂದು ರೀತಿ ತಮಾಷೆನೂ ಅನಿಸ್ತಾ ಇತ್ತು. ಯಾಕಂದರೆ ಮುದೋಳು ನಾಯಿ ಅಂದರೆ ವೆರಿ ಫೆರೋಷಿಯಸ್, ಕಾಪಾಡತ್ತೆ ಅಥವಾ ಕಚ್ಚತ್ತೆ ಅಂತೆಲ್ಲ ಭಯ ಇರುತ್ತೆ. ಅದು ಅಯ್ಯೋ ಪಾಪ ಅನ್ನಂಗೆ ಕೂತ್ಕೊಂಡಿದ್ದು ನಮಗೆಲ್ಲ ಒಂಥರ ಕಾಮಿಡಿ ಅನಿಸ್ತಾ ಇತ್ತು ಅದನ್ನು ನೋಡುವಾಗ. ಹಾಗೆ ಒಂದು ಮುದ್ದಾದ ಕರು ಕೂಡ ಇತ್ತು ಅಲ್ಲಿ. ನೋಡಿಕೊಂಡು ಅಲ್ಲಿಂದ ಹೊರಟ್ವಿ ನಾವು. ನಾ ಹೇಳ್ದಾಗೆ ಪ್ರಕೃತಿಯ ಮಡಿಲಲ್ಲಿರೋ ದೇವಸ್ಥಾನಗಳು ತುಂಬ ಚಂದ ನೋಡಲಿಕ್ಕೆ. ಇದು ವೀರಭದ್ರ ಸ್ವಾಮಿ ದೇವಸ್ಥಾನ, ನೀತಿಗೆರೆ ಅಂತ ಹೇಳಿ ಬರುತ್ತೆ. ನೀತಿಗೆರೆ ಆದ ಆ ನಂತರ ಅಂದರೆ ಸ್ವಲ್ಪ ದೂರದಲ್ಲೇ ಕೆಂಚಾಪುರ ಇರೋದು. ನೀವು ಗೂಗಲಲ್ಲಿ ಮ್ಯಾಪಲ್ಲಿ ಲೊಕೇಶನ್ ಹಾಕ್ಕೊಂಡು ಬಂದರೂ ಕೆಂಚಾಪುರ ಅಂತ, ಕೆಂಚಾಪುರ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಹಾಕಿದರೆ ಮೋಸ್ಟ್ಲಿ ಸಿಗ್ಬೋದು. ಸಿಗದೇ ಇದ್ದರೆ ನಾನು ನಿಮಗೆ ಲೊಕೇಶನ್ ಶೇರ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ದೇವಸ್ಥಾನ ಕ್ಲೋಸ್ ಇತ್ತು. ಸೊ ನಮಸ್ಕಾರ ಆಚೆಯಿಂದಲೇ ನಮಸ್ಕಾರ ಮಾಡಿಕೊಂಡು ನಾವು ಅಲ್ಲಿಂದ ಬಂದ್ವಿ. ಎಂಥ ಬಿಸಿಲಿದೆ ಅಂದರೆ ಬಿಸಿಲು ಬಗ್ಗೆ ಮಾತಾಡೋಗೆ ಇಲ್ಲ. ಯಾವ ಊರು ಈ ಊರು ಅಂತಿಲ್ಲ. ಮುಂಚೆ ಎಲ್ಲ ಬೇಸಿಗೆಯಲ್ಲಿ ಬೆಂಗ್ಳೂರಿಗೆ ಹೋದರೆ ತಂಪಿರುತ್ತೆ, ಆರಾಮಾಗಿರ್ಬೋದು, ಗಾರ್ಡನ್ ಸಿಟಿ ಅಂತೆಲ್ಲ ಇತ್ತು. ಇಲ್ಲ, ಈಗ ನಮಗಿಂತ ನಿಮಗೆ ಜಾಸ್ತಿ, ಅಂದರೆ ಬೆಂಗಳೂರಲ್ಲಿರೋರಿಗೆ ಜಾಸ್ತಿ ತಾಪಮಾನ ಅಂತ ಅನ್ಕೋತೀನಿ. ದಾರಿಯಲ್ಲಿ ಬರುವಾಗ ಕಲ್ಲಂಗಡಿ ತೊಗೊಂಡ್ವಿ. ನಮ್ಮ ಊರಿನವರೇ ಕಲ್ಲಂಗಡಿ ಮಾರ್ತಾ ಇದ್ದಿದ್ದರಿಂದ ಒಂದು ಖುಷಿ ಖುಷಿಯಾಗಿ ಅವ್ರನ್ನು ಮಾತಾಡಿಸ್ಕೊಂಡು ಹಣ್ಣನ್ನು ತೊಗೊಂಡು ನಾವು ಅಲ್ಲಿಂದ ಬಂದ್ವಿ. ಏನೇ ಆಗಲಿ ಪರಿಚಯಸ್ಥರು ಸಿಕ್ಕಾಗ ತುಂಬ ಖುಷಿ ಅನಿಸುತ್ತೆ. ಹಾಗೆ ಒಳ್ಳೇದನ್ನು ಕೊಡ್ತಾರಲ್ವ ಅಂತಲೂ ಒಂದು ನಂಬಿಕೆ ಬರುತ್ತೆ. ಸೊ ನಮ್ಮ ಎಲ್ರೂ ಹಣ್ಣೆಲ್ಲ ತೊಗೊಂಡು ಅಲ್ಲಿಂದ ಹೊರಟ್ವಿ. ಹೇಳ್ದಂಗೆ ದಾರೀಲಿ ರಾಮನ ಒಂದು ದರ್ಶನ ಕೂಡ ನೀವು ಮಾಡ್ಬೋದು. ರಾಮನವಮಿಯ ವಿಡಿಯೋ ಆಗಿರೋದ್ರಿಂದ ರಾಮನನ್ನು ತೋರಿಸ್ದೇ ವಿಡಿಯೋ ಕಂಪ್ಲೀಟ್ ಮಾಡೋದು ಸಾಧ್ಯ ಇಲ್ಲದಿರೋ ಮಾತು. ಸೊ ಬನ್ನಿ, ನಮ್ಮ ಊರಿನ ರಾಮದೇವರ ದರ್ಶನನೂ ಮಾಡಿಸ್ತೀನಿ ನಿಮಗೆ. ಹಾಗೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಯಾಕಂದರೆ ಒಂದು ವಂಡರ್ಫುಲ್ recipe ಕೂಡ ನಿಮಗೆ ಲಾಸ್ಟಲ್ಲಿ ಸಿಗುತ್ತೆ. ಸಮ್ಮರ್ ರೆಸಿಪೀಸ್ ಅಂತ ನಾನು ಹೇಳಿದೆ, ಅಂದರೆ ಈ ರಜದಲ್ಲಿ ಮಕ್ಕಳಿಗೆ ಇಷ್ಟ ಆಗುವಂಥ ರೆಸಿಪಿಗಳನ್ನ ನೀವು ಮಾಡಿ ಮಾಡಿ ಮಕ್ಕಳಿಗೆ ಕೊಡ್ಬೋದು. ಹೆಲ್ದಿ ರೆಸಿಪೀಸ್, ಅದರಲ್ಲೂ ಅದೊಂದು ಯೋಚನೆ ಮಾಡಿ ಪ್ರತಿ recipe ನೂ ಹೆಲ್ದಿ ಫಾರ್ಮಲ್ಲೇ ಇರುತ್ತೆ. ಸೊ ಇವತ್ತು ಕೂಡ ಟ್ಯಾಕೋಸ್ ನಿಮಗೆ ಮಾಡಿ ತೋರಿಸ್ತಾ ಇದ್ದೀವಿ. ನಾನು ಮಾಡ್ತಾಯಿಲ್ಲ, ನಮ್ಮ ಸದು ಮಾಡ್ತಾ ಇರೋದು. ಬಟ್ recipe ಅಂತೂ ಕಂಪ್ಲೀಟಾಗಿ ಶೂಟ್ ಮಾಡಿದ್ದೀವಿ, ನೀವು ನೋಡ್ಬೋದು. ಇದು ನಮ್ಮ ಊರಿನ ರಾಮದೇವರ ತೇರು. ರಾಮನ ವಿಗ್ರಹ ದೇ ತೇರಲ್ಲೇ ಇದ್ದಿದ್ದರಿಂದ ನಮಗೂ ದರ್ಶನ ಸಿಕ್ತು. ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಮನೆಗೆ ಬಂದ್ವಿ. ಡೈರೆಕ್ಟಾಗಿ ಮನೆಗೆ ಬಂದ ತಕ್ಷಣ ನಿಮಗೆ ಈಗ recipe ತೋರಿಸ್ತೀನಿ.
ಹಾಗೆ ಮಾಡಿ, ಯಾರೂ ಮಿಸ್ ಮಾಡಬೇಡಿ. ಇದೆಲ್ಲ ಹೆಲ್ದಿ ರೆಸಿಪೀಸ್ ಆಗಿರೋದ್ರಿಂದ ಮಕ್ಕಳಿಗೆ ಮಾಡಿಕೊಡ್ಬೋದು. ಇಲ್ಲಿ ಒಂದು ಕ್ಯಾಪ್ಸಿಕಮ್, ಒಂದು ದೊಡ್ಡ ಈರುಳ್ಳಿ, ಒಂದು ನಾಲ್ಕೈದು ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲದನ್ನು ಹಂಚಲ್ಲಿ ಫ್ರೈ ಮಾಡ್ಕೊಂಡಿದ್ದಾನೆ. ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡ್ಕೊಂಡಿದ್ದಾನೆ. ಹಾಗೆ ಒಂದಷ್ಟು ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿಟ್ಕೊಂಡಿದ್ದಾನೆ. ಏನಂದರೆ ಇವರು ಏನು ಮಾಡ್ತಿದ್ದಾರೆ ಕಿಚನಲ್ಲಿ ಅಂತ ನಮಗೆ ಗೊತ್ತಿಲ್ಲ. ನಾವು ನಮ್ಮ ಕೆಲಸದಲ್ಲಿದ್ವಿ, ಕಿಚನಲ್ಲಿ ಅವರೇ ಸೇರಿಕೊಂಡು ಮಾಡ್ತಾಯಿದ್ದಿದ್ರಿಂದ ಏನು ಮಾಡ್ತಿದ್ದಾರೆ, ಯಾವ ಪಾತ್ರೆ ತೊಗೊಂಡ್ರು, ಯಾವ ತಟ್ಟೆ ತೊಗೊಂಡ್ರು ಏನನ್ನು ನಾವು ಗಮನಿಸಿಲ್ಲ. ಆಮೇಲೆ ಬಂದಾಗ ನಾವು ನಗ್ತಾ ಇದ್ವಿ, ನಿಮಗೇನೂ ಸಿಕ್ಕಲಿಲ್ವಾ, ಎಲ್ಲಿಂದ ಹುಡುಕೊಂಡ್ರಿ ತಟ್ಟೆಗಳು ಪ್ಲೇಟ್ಗಳು ಅಂತ. ಸೊ recipe ನ ಕಾನ್ಸಂಟ್ರೇಟ್ ಮಾಡ್ತೀರಾ ಅಂತ ಅನ್ಕೋತೀನಿ, ಯಾಕಂದರೆ ಮಕ್ಕಳು ಮಾಡಿರೋದ್ರಿಂದ ತುಂಬ ಟೇಸ್ಟಿಯಾಗಿತ್ತು. ಎಲ್ಲರೂ ಯಾವ ಮಟ್ಟಕ್ಕೆ ತಿಂದ್ವಿ ಇವತ್ತು ಅಂದರೆ ಊಟ ಕೂಡ ಬೇಡ ನಮಗೆ, ಸಾಕಪ್ಪ ಇದೇ ಟ್ಯಾಕೋಸೇ ಸಾಕು ಅನ್ನೋಷ್ಟು ಬೇ ತಿಂದ್ಬಿಟ್ಟು ಎಲ್ಲರೂ ಮ್ಯಾಚ್ ಎಂಜಾಯ್ ಮಾಡಿ ಇವತ್ತು ನಿಮ್ಗಳಿಗೂ recipe ಶೇರ್ ಮಾಡ್ತಾಯಿದ್ದೀವಿ. ಏನಂದರೆ ಇಷ್ಟನ್ನು ರೆಡಿ ಮಾಡಿಕೊಂಡು ಪಕ್ಕದಲ್ಲಿ ಒಂದು ನಾಲ್ಕು ಆಲೂಗಡ್ಡೆನೂ ಬೇಯಿಸಿಟ್ಕೊಂಡಿದ್ದಾನೆ. ಈ ಆಲೂಗಡ್ಡೆನ ಚೆನ್ನಾಗಿ ಸಾಫ್ಟಾಗಿ ಬೇಯಿಸ್ಕೋಬೇಕು, because ಆಮೇಲೆ ಅದನ್ನು ಮ್ಯಾಶ್ ಮಾಡಬೇಕಾಗತ್ತೆ. ಬೆಂದಿರೋ ಆಲೂಗಡ್ಡೆನ ಸುಲ್ಕೊಂಡು ಒಂದು ಬೌಲಿಗೆ ಹಾಕ್ಕೊಂಡು ಅದಕ್ಕೆ ಇಲ್ಲಿ ಹೆಚ್ಚಿಟ್ಕೊಂಡ್ರೋ ಫ್ರೈ ಮಾಡಿಟ್ಕೊಂಡ್ರೋ ಅಂತ ಈರುಳ್ಳಿ, ಕ್ಯಾಪ್ಸಿಕಮ್, ಕೊತ್ತಂಬರಿ ಸೊಪ್ಪು, ಮೆಣಸಿನ ಪು ಮೆಣಸಿನ್ಕಾಯಿನ ಕುಟ್ಟಿ ಅದನ್ನು ಪುಡಿ ಮಾಡ್ಕೊಂಡಿರೋದು, ಅದನ್ನೆಲ್ಲ ಹಾಕಿ ಪುಡಿ ಮಿ ಕಲಿಸ್ಕೋಬೇಕು. ಹಾಗೆ ಇಲ್ಲಿ ಒಂದಷ್ಟು ಗೋಧಿ ಹಿಟ್ಟನ್ನು ಕಲಸಿಟ್ಟಿರೋದು. ಇದನ್ನು ಟ್ಯಾಕೋಸ್ ಮಾಡೋಕ್ಕೆ ಚಪಾತಿ ಫಾರ್ಮಲ್ಲಿ ಒಂದು ಪೂರಿಯಷ್ಟು, ದೊಡ್ಡ ದೊಡ್ಡ ಪೂರಿಯಷ್ಟು ಅಗಲ ಉದ್ಕೊಂಡು ಟ್ಯಾಕೋಸ್ ಮಾಡಬೇಕಾಗತ್ತೆ. ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ, recipe ಕಂಪ್ಲೀಟಾಗಿದೆ. ಯಾಕಂದರೆ ಕೆಲವೊಂದು ಸಲ ಕೆಲವೊಂದು ಸ್ಟೆಪ್ ಮಿಸ್ ಆದ್ರೂ ಕೂಡ ಮಾಡ್ಲಿಕ್ಕೆ ಬರಲ್ಲ, ಬೈಕೋತೀರ ಆವಾಗ. ಹಾಗಾಗಿ ಇವತ್ತು ಕಂಪ್ಲೀಟ್ ಸ್ಟೆಪ್ ಅವರೇ ವೀಡಿಯೋ ಶೂಟ್ ಮಾಡಿದ್ದಾರೆ, ಅವರೇ ಟ್ಯಾಕೋಸ್ ಕೂಡ ಮಾಡಿದ್ದಾರೆ. ಹ್ಞೂ ಹಾಗೆ ಇಲ್ಲಿ ಆಲೂನ ಮ್ಯಾಶ್ ಮಾಡ್ಕೊಂಡಿದ್ದಾನೆ ಸದು ಆಲ್ರೆಡಿ. ಹಾಗೆ ನಾನು ಹೇಳ್ದಂಗೆ ಕ್ಯಾಪ್ಸಿಕಮ್ಮು, ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಎಲ್ಲಾದರೂ ಎಣ್ಣೆಯಲ್ಲಿ ಹುರಿದು ಆನಂತರ ಕೈಯಲ್ಲೇ ಪುಡಿ ಮಾಡ್ಕೊಂಡಿರೋದು ಮೆಣಸಿನ್ಕಾಯಿನ. ಸೊ ಇದನ್ನು ಡ್ರೈ ಆಗಿ ಫ್ರೈ ಮಾಡೋಕ್ಕೆ ಹೋಗಬೇಡಿ, ಆಯಿಲ್ ಹಾಕಿ ಫ್ರೈ ಮಾಡಿ. ಇದಕ್ಕೆ ಈಗ ಹೆಚ್ಚಿಟ್ಕೊಂಡಿರೋ ಫ್ರೈ ಮಾಡಿರೋ ಎಲ್ಲ ಐಟಮ್ಸ್ನ ಹಾಕಿ ಚೆನ್ನಾಗಿ ಕಲಸಿ, ಉಪ್ಪು, ಆರಿಗ್ಯಾನೋ, ಹಾಗೆ ಖಾರದ ಪುಡಿ ಎಕ್ಸ್ಟ್ರಾ ಕ ಸ್ಪೈಸ್ ಬೇಕಂದರೆ ನಿಮಗೆ ಖಾರದ ಪುಡಿ ಕೂಡ ಹಾಕ್ಬೋದು. ಹಾಗೆ ನಾವು ಇನೋವೇಷನ್ ಹೇಗಾದರೂ ಮಾಡ್ಬೋದು. ಇದಕ್ಕೆ ನೀವು ಪನ್ನೀರ್ ಆ್ಯಡ್ ಮಾಡ್ಬೋದು, ಬಾಳೆಕಾಯಿನ ಆ್ಯಡ್ ಮಾಡ್ಬೋದು, ಇಲ್ಲಾಂದರೆ ನೀವು ಕಾರ್ನ, ಸ್ವೀಟ್ ಕಾರ್ನ ಆ್ಯಡ್ ಮಾಡ್ಬೋದು. ನಿಮ್ಮ ಇಷ್ಟ ಬಂದ ವೆಜಿಟೇಬಲ್ಸ್ನ ನೀವು ಹಾಕ್ಬೋದು. ಬಟ್ ಇದು ಈ ಫಾರ್ಮಲ್ಲಿ ಇರುತ್ತೆ. ಹಾಗೆ ಪಕ್ಕದಲ್ಲಿ ನೀವು ನೋಡ್ತಾ ಇದ್ದೀರಾ ಪೈನಾಪಲ್ ಐಸ್ ಕ್ರೀಮ್. ನಮ್ಮ ಮಕ್ಕಳು ಐಸ್ ಕ್ರೀಮ್ ತಿನ್ಕೊಂಡೇ ಇದನ್ನು ಮಾಡಿದ್ದಾರೆ. ಸೊ ಹಾಗಾಗಿ ನಿಮ್ಗೆ ಐಸ್ ಕ್ರೀಮ್ ನೆನ್ನೆ ಮಾಡಿಟ್ಟಂಥ ಐಸ್ ಕ್ರೀಮ್ನ ತೋರಿಸ್ತಾ ಇದ್ದೀನಿ. ಸೊ ನಾವು ಒಳಗೆ ಬಂದು ಅಲ್ಲೆಲ್ಲ ನೋಡಿ ರಾಮಾಯಣನ ಸರಿ ಹೆಲ್ಪ್ ಮಾಡೋಣ ಅಂತ ಸುಧಾ ಬೇಯಿಸ್ಕೊಟ್ಲು, ನಾನು ಉದ್ತಾ ಇದ್ದೀನಿ ಇಲ್ಲಿ. ಸೊ ಅಲ್ಲಿ ಅಲ್ಪ ಸ್ವಲ್ಪ ಟ್ಯಾಕೋಸ್ನ ನಾವು ಕೈ ಹಾಕಿದ್ವಿ, ಯಾಕಂದ್ರೆ ನಮ್ಮ ಕೈ ರುಚಿನೂ ಸ್ವಲ್ಪ ಬಂದುಬಿಡಲಿ ಅಂದ್ಕೊಂಡು ಹೆಲ್ಪ್ ಮಾಡಿದ್ವಿ.
ಆಲ್ಮೋಸ್ಟ್ ಎಲ್ಲದನ್ನು ಅವರೇ ಮಾಡಿದ್ರಿಂದ ನಮಗೆ ಹೆಚ್ಚು ಕೆಲಸ ಇರಲಿಲ್ಲ. ಜಸ್ಟ್ ಈ ಚಪಾತಿ ಒಂದೇ ನಾವು ಮಾಡಿರೋದು, ಇನ್ನು ಬಾಕಿ ಎಲ್ಲ ಮಕ್ಕಳೇ ಮಾಡಿರೋದು. ಅದರಲ್ಲೂ ನಮ್ಮ ಸದು ಇದು ಎರಡನೇ ಸರಿ ಮಾಡ್ತಾರಿಂದ ಫುಲ್ ಎಕ್ಸ್ಪರ್ಟ್ ಆಗಿಬಿಟ್ಟಿದ್ದಾನೆ. ಹಾಗೆ ನೋಡಿ ಅದರಲ್ಲಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತದೆ. ಒಂದು ರೆಡ್ಡು ಗ್ರೀನು ಕ್ಯಾಪ್ಸಿಮ್ ಕ್ಯಾಪ್ ಸಾರಿ ಕ್ಯಾಪ್ಸಿಕಮ್ ಕೂಡ ಇಟ್ಟಿದ್ವಿ, ಬಟ್ ಅವನು ತುಂಬ ಆಗಿಬಿಡುತ್ತೆ ಅಂತ ಎಲ್ಲೋ ಅಷ್ಟೇ ಹಾಕಿದ್ದಾನೆ ಇಲ್ಲಿ. ಅದನ್ನು ಹಾಕಿದರೆ ಮೋಸ್ಟ್ಲಿ ಇನ್ನೂ ಕಲರ್ಫುಲ್ ಆಗಿರ್ತಾಯಿತ್ತು ಅನ್ಕೋತೀನಿ. ಇದಕ್ಕಿವಾಗ ಆರಿಗ್ಯಾನೋ ಹಾಕಾಯಿತು, ಉಪ್ಪು ಹಾಕಾಯಿತು, ಖಾರದ ಪುಡಿ ಹಾಕಾಯಿತು. ಸೊ ಸ್ಪೈಸ್ ಆಲ್ಮೋಸ್ಟ್ ಎಲ್ಲ ಆ್ಯಡ್ ಆಗಿದೆ. ಕೊತ್ತಂಬರಿ ಸೊಪ್ಪು, ಕ್ಯಾಪ್ಸಿಕಮ್, ಈರುಳ್ಳಿ ಇರೋದ್ರಿಂದ ಎಕ್ಸ್ಟ್ರಾ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ. ಈಗ ಇದಕ್ಕೆ ಚೀಸ್ ಬೇಕು. ಚೀಸ್ನ ಗ್ರೇಟ್ ಮಾಡಿ ಇಟ್ಕೋಬೇಕು. ಪ್ರತಿ ಟ್ಯಾಕೋಸ್ ಮಾಡುವಾಗಲೂ ಅದಕ್ಕೆ ಸಾಸ್ನ ಸ್ಪ್ರೆಡ್ ಮಾಡಿ, ನಿಮ್ಗೆ ಗೊತ್ತು ಟೊಮೆಟೊ ಕೆಚಪ್ ನೆನ್ನೆ ತಾನೇ ನಾನು ಮಾಡಿದ್ದು, ಅದನ್ನು ಸ್ಪ್ರೆಡ್ ಮಾಡಿ ಆ ನಂತರ ನಾವು ಮಾಡಿಟ್ಕೊಂಡಿರೋಂಥ ಮಸಾಲ ಮಿಕ್ಸ್ನ ಅದಕ್ಕೆ ಹಾಕಿ ಫಿಲ್ ಮಾಡಿ, ಆನಂತರ ಅದರ ಮೇಲೆ ಚೀಸ್ನ ಹಾಕಿ ನಾವು ಹಂಚಿನ ಮೇಲೆ ರೋಸ್ಟ್ ಮಾಡಬೇಕಾಗತ್ತೆ. ಅದಕ್ಕೆ ಬಟರ್ ಅಥವಾ ಘೀ, ತುಪ್ಪ ಅಥವಾ ಬೆಣ್ಣೆ ಯಾವುದಾದ್ರೂ ಹಾಕಿ ರೋಸ್ಟ್ ಮಾಡ್ಬೋದು. ಅದಕ್ಕಿಂತ ಮು ತುಂಬ ಇಂಪಾರ್ಟೆಂಟ್ ಸ್ಟೆಪ್, ಮೊದಲ ಸ್ಟೆಪ್, ಚಪಾತಿ ಥರ ಅರ್ಧ ಬೇಯಿಸ್ಕೋಬೇಕು. ಪೂರ್ತಿಯಾಗಿ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅರ್ಧ ಬೇಯಿಸ್ಕೋಬೇಕು. ಸಾಫ್ಟಾಗಿ ಬೆಂದಿರುತ್ತೆ. ಹಾಗೆ ಅರ್ಧ ಬೆಂದ ಚಪಾತಿ ಒಳಗೆ ನಾವು ಫಿಲ್ಲಿಂಗ್ ಮಾಡಿ ಅದನ್ನು ಹಂಚಿನ ಮೇಲೆ ಇಟ್ಟು ಮತ್ತೆ ನಾವು ಅದನ್ನು ಡ್ರೈ ಆಗಿ, ಸಾರಿ ಡ್ರೈ ಅಲ್ಲ, ತುಪ್ಪ ಹಾಕಿ ರೋಸ್ಟ್ ಮಾಡಿದಾಗ ಕ್ರಿಸ್ಪಿಯಾಗಿ ಅದರ ಕ್ರಸ್ಟ್ ಇರುತ್ತೆ, ಒಳಗಡೆ ಫಿಲ್ಲಿಂಗ್ ಸಾಫ್ಟಾಗಿರುತ್ತೆ, ಒಂದು ಡಿಫ್ರೆಂಟ್ ನಮಗೆ ಅನುಭವ ಕೊಡುತ್ತೆ ತಿನ್ನುವಾಗ. ಈ ಕಂಪ್ಲೀಟ್ ಫೀಲಿಂಗ್ ನಿಮಗೆ ಬೇಕು ಅಂದರೆ ಸ್ಟೆಪ್ನ ಮಿಸ್ ಮಾಡದೆ ಮಾಡಿ. ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಸೊ ಇದಕ್ಕೆ ಮಸಾಲೆ, ಚೀಸ್ ಎಲ್ಲ ಹಾಕಿಬಿಟ್ಟು ಫಿಲ್ ಮಾಡಿ ಅದನ್ನು ಇವಾಗ ಹಂಚಿನ ಮೇಲೆ ರೋಸ್ಟ್ ಮಾಡಬೇಕು. ಇಲ್ಲಿ ನೀವು ನೀಟಾಗಿ ನೋಡ್ಬೋದು, ಚಪಾತಿ ಮೇಲೆ ಸಾಸ್ನ ಸ್ಪ್ರೆಡ್ ಮಾಡಿದ್ದಾನೆ, ಚೀಸ್ ಹಾಕಿ ಆಯಿತು. ಹಾಗೆ ಮಿಕ್ಸ್ ಮಾಡಿ ಇಟ್ಕೊಂಡಿರೋಂಥ ಮಸಾಲಾನ ಇದ್ರ ಮೇಲೆ, ಮಸಾಲ ಅನ್ನೋದಕ್ಕಿಂತ ಫಿಲ್ಲಿಂಗ್ನ ಇದ್ರ ಮೇಲೆ ಸ್ಪ್ರೆಡ್ ಮಾಡ್ತಾ ಇದ್ದಾನೆ. ಈಗ ಅದನ್ನು ಕ್ಲೋಸ್ ಮಾಡಿ ಹಂಚಿನ ಮೇಲೆ ರೋಸ್ಟ್ ಮಾಡಬೇಕು. ಗೀ ಹಾಕಿ ರೋಸ್ಟ್ ಅಥವಾ ಬಟರ್ ಹಾಕಿದರೆ ಇನ್ನೂ ಟೇಸ್ಟ್ ಇರುತ್ತಂತೆ. ಉಪ್ಪು ಖಾರ ನಿಮ್ಮ ರುಚಿಗೆ ತಕ್ಕಷ್ಟು. ಆರಿಗ್ಯಾನೋ ಕೂಡ ಹಾಕಿದ್ದೀವಿ ನಾವಿಲ್ಲಿ, ಅದು ಮಿಸ್ ಆಗಿದೆ. ಆರಿಗ್ಯಾನೋ ಕೂಡ ತುಂಬ ಟೇಸ್ಟ್ ಇದ್ರಲ್ಲಿ ಜಾಸ್ತಿ ಮಾಡುತ್ತೆ, ಹಾಗಾಗಿ ಆರಿಗ್ಯಾನೋ ನೀವು ಆ್ಯಡ್ ಮಾಡ್ಬೋದು. ಹಾಗೆ ಮೆಣಸಿನ ಒಣ ಮೆಣಸಿನಕಾಯಿನೇ ಹೆಚ್ಚಾಗಿ ನೀವು ಬಳಸಿದ್ರೆ ತುಂಬ ನೋಡ್ಲಿಕ್ಕೆ ಕಲರ್ಫುಲ್ ಆ್ಯಂಡ್ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇಲ್ಲಿ ನಾವು ಸ್ವಲ್ಪ ಖಾರ ಇಲ್ಲದೆ ಇರೋದ್ರಿಂದ ಖಾರದ ಪುಡಿನ ಸ್ವಲ್ಪ ಆ್ಯಡ್ ಮಾಡಿದ್ದೀವಿ, ಅದು ಆಪ್ಷನಲ್, ನಿಮ್ಗೆ ಖಾರದ ಪುಡಿ ಹಾಕಬೇಕು ಅಂತ ಏನೂ ಇಲ್ಲ. ಇಲ್ಲಿ ತುಪ್ಪ ಹಾಕಿರೋದ್ರಿಂದ ಮೇಲಿನ ಕ್ರಸ್ಟ್ ತುಂಬ ಕ್ರಿಸ್ಪಿಯಾಗಿ ಫ್ರೈ ಆಗುತ್ತೆ, ಹಾಗೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಸಾಸ್ ಜೊತೆ ತಿನ್ನಲಿಕ್ಕಂತೂ ಸಖತ್ ಟೇಸ್ಟಿಯಾಗಿರುತ್ತೆ. ನಾವು ಹೇಳಿದ್ವಲ್ಲ, ಎಲ್ಲರೂ ಹೊಟ್ಟೆ ತುಂಬ ಇದನ್ನೇ ತಿಂದು ಇವತ್ತು ಊಟ ಬೇಡ ಅನ್ನೋ ಸ್ಥಿತಿಗೆ ಬಂದಿದ್ವಿ. ತುಂಬ ಚೆನ್ನಾಗಾಗಿತ್ತು.
ಏನು ತುಂಬ ಈಸಿ, ತುಂಬ ಸಿಂಪಲ್. ನೀವು ಈ ಫಿಲ್ಲಿಂಗ್ನ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ನೀವು ಫ್ರೀ ಇದ್ದಾಗ ಸಂಜೆ ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಮಾಡಿಕೊಡ್ಬೋದು. ಆರ್ ಬ್ರೇಕ್ಫಾಸ್ಟ್ ಲಂಚಿಗೂ ಇದನ್ನು ಮಾಡಿಕೊಡಿ. ಯಾಕೆ ಅಂದರೆ ಅದು ಚಪಾತಿ ಒಳಗಡೆ ಇರೋದು ಆಲೂಗಡ್ಡೆ, ಹಾಗೆ ಅದೊಂದು ಕರಿ ಕೊಡ್ತಾ ಇದ್ದೀವಿ ಅಂತ ಅನ್ಸ್ಬೋದು. ಬಟ್ ಮಕ್ಕಳಿಗೆ ಏನು ಅನಿಸುತ್ತೆ, ಅದನ್ನು ತಿನ್ನುವಾಗ ತುಂಬ ಡಿಫ್ರೆಂಟಾಗಿ ಏನೋ ತಿಂತಾ ಇದ್ದೀವಿ ಅಂತ ಅನಿಸುತ್ತೆ. ನಿಮ್ಮೆಲ್ರಿಗೂ ನಾನು ಮುಂಚೆ ಒಂದು ಸಲ ಫ್ರ್ಯಾಂಕಿ recipe ತೋರಿಸಿದ್ದೆ. ಸೇಮ್ ಟೈಪ್ ಬಾಳೆಕಾಯಿನ ಒಂದು ಸಲ ನೀವು ಸ್ಟೀಮ್ ಮಾಡಿಕೊಂಡು ಆ ಬಾಳೆಕಾಯಿಗೆ ನೀವು ಇದೆಲ್ಲ ಸ್ಪೈಸಸ್ನ ಆ್ಯಡ್ ಮಾಡಿದಾಗ ನಿಜವಾಗ್ಲೂ ಇನ್ನೂ ಟೇಸ್ಟಿಯಾಗಿರುತ್ತೆ. ಅದನ್ನು ಟ್ರೈ ಮಾಡಿ. ಹೆಲ್ದಿ ವರ್ಷನ್ ಅದು. ಆಲೂಗಡ್ಡೆಗಿಂತ ಬಾಳೆಕಾಯಿ ತುಂಬ ಹೆಲ್ದಿಯಾಗಿರೋದ್ರಿಂದ ಇದೇ ಥರ ಅದು ಸ್ಟಾರ್ಚ್ ಇರುತ್ತೆ, ತುಂಬ ಆರೋಗ್ಯಕರವಾದ ಸ್ಟಾರ್ಚು. ಅದನ್ನು ಟ್ರೈ ಮಾಡಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಮಾಡಿ ಮಾಡಿ ಸುಧಾ ಬಾಕ್ಸಿಗೆ ಹಾಕ್ತಾಯಿದ್ದು, ಹಾಗೆ ಖಾಲಿ ಕೂಡ ಆಗ್ತಾಯಿತ್ತು. ಸೊ ಈ vlog ಇಷ್ಟ ಆದರೆ ಪ್ಲೀಸ್ ಇನ್ನೊಬ್ರಿಗೂ ಕೂಡ ಶೇರ್ ಮಾಡೋದನ್ನು ಮಾತ್ರ ಮಿಸ್ ಮಾಡಬೇಡಿ, ಒಂದು ಲೈಕ್ ಮಾತ್ರ ಮಿಸ್ ಮಾಡಬೇಡಿ.
Hello, welcome back. Actually ನಾನು ನಿಮಗೆ ಮುಂಚೆನೆ welcome ಮಾಡಬೇಕಿತ್ತು. ಇವತ್ತು ನಮ್ಮ ಮನೆಯಲ್ಲಿ ಸ್ನ್ಯಾಕ್ಸ್ ಟ್ಯಾಕೋಸ್ ಮಾಡಿರೋದು ನಮ್ಮ ಸದು. ತುಂಬಾ ಚೆನ್ನಾಗಿರುತ್ತೆ. ಆಕ್ಚುಲಿ ನಾವು ಒಂದ್ಸಲ ತಿಂದಿದ್ದೀವಿ ಅವನ ಕೈಯಲ್ಲಿ. ಇವತ್ತು ಬೆಳಗ್ಗೆಯಿಂದ ಅನ್ಕೊಳ್ತಾ ಇದ್ವಿ ಮಾಡ್ಸೋಣ ಅಂತ. ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಮಾಡಿದ್ದಾನೆ. ಮನೇಲಿ ಮಾಡೋದಲ್ವಾ, ಹೈಜೀನಾಗೂ ಇರುತ್ತೆ. ಇನ್ನೊಂದು ಏನು ಪ್ಲಸ್ ಪಾಯಿಂಟ್ ಇದರಲ್ಲಿ ಅಂದರೆ ನಾವು ಯಾವುದೇ ರೀತಿ ಮೈದಾ ಬಳಸಿಲ್ಲ, ಚೀಸ್ ಬಳಸಿದೀವಿ. ಮನೇಲಿರೋ ಗೋಧಿ ಹಿಟ್ಟನ್ನ ಬಳಸಿ ನಾವು ಟ್ಯಾಕೋಸ್ನ ಮಾಡಿರೋದು. ಆಲೂಗಡ್ಡೆ ಗೋಧಿ ಹಿಟ್ಟು ಹೆಲ್ದಿ ಅಲ್ವಾ? ಸೊ ನಿಮಗೆ ಈ recipe ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you.